ಮತ್ತೊಬ್ರು ತಮ್ಮ ಜೀವನದ ಕಷ್ಟವನ್ನ ನಂಬಳಿ ಹೇಳ್ಕೊಂಡಾಗ ನಾವ್ ಅನ್ಕೊಳ್ಳೋದು, ಹೋಗ್ಲಿ ಬಿಡು, ನಮಗೂ ಇದಕ್ಕೂ ಏನ್ ಸಂಬಂಧ ಅಂತ. ಯಾಕೆ ಮತ್ತೊಬ್ಬರ ಸಮಸ್ಯೆ ಮುಂದೊಂದಿನ ನಮಗ್ ಸಮಸ್ಯೆ ಆಗೋದಿಲ್ವಾ? ಬನ್ನಿ, ಒಂದು ಚಿಕ್ಕ ಇಲಿಯ ದೊಡ್ಡ ಪಾಠದ ಕಥೆಯನ್ನ ಇವತ್ತು ಹೇಳ್ತೀನಿ. ನಾನು ನಿಮ್ಮ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಂದು ಊರಲ್ಲಿ ಒಬ್ಬ ರೈತ ದಂಪತಿಗಳಿರ್ತಾರೆ. ಹೀಗೆ ಒಂದು ದಿನ ಆ ದಂಪತಿಗಳು ಪೇಟೆಯಿಂದ ಒಂದಷ್ಟು ಸಾಮಾನುಗಳನ್ನ ತಂದು ಓಪನ್ ಮಾಡ್ತಾ ಇರ್ತಾರೆ. ಅದರಿಂದ ಹೊರಗೆ ತೆಗಿತಾರೆ ಒಂದು ಇಲಿಯನ್ನ ಹಿಡಿಯುವಂತ ಒಂದು ಜಾಲರಿ, ಅದು ಪೆಟ್ಟಿಗೆ ತರ ಬರುತ್ತಲ್ಲ ಅದನ್ನ. ಇದನ್ನ ಅದೇ ಪಕ್ಕದ ಗೋಡೆಯಲ್ಲಿ ಒಂದು ರಂಧ್ರದಿಂದ ಒಂದು ಇಲಿ ಗಮನಿಸ್ತಾ ಇರುತ್ತೆ. ಈ ಇಲಿ ಹಿಡಿಯುವಂತ ಪೆಟ್ಟಿಗೆಯನ್ನ ಕಂಡಂತ ಆ ಇಲಿ ಗಾಬರಿಗೊಂಡು ಅಲ್ಲೇ ಹಿಂದೆ ಇದ್ದಂತ ಹಿತ್ತಲಿಗೆ ಹೋಗಿ ಅಲ್ಲಿದ್ದಂತ ಅಷ್ಟು ಪ್ರಾಣಿಗಳಿಗೆ ಹೇಳುತ್ತೆ, ನಿಮಗ್ ಗೊತ್ತಾ ಇವತ್ತು ಈ ದಂಪತಿಗಳು ಏನೆಲ್ಲ ತಂದಿದ್ದಾರೆ ಅಂತ, ಇಲಿ ಹಿಡಿಯುವ ಪೆಟ್ಟಿಗೆ ಅಂತ ಹೇಳುತ್ತೆ. ಅದಕ್ಕೆ ಮೊದಲು ಕೋಳಿ ಪ್ರತಿಕ್ರಿಯಿಸುತ್ತೆ, ಇಲಿ ಅಣ್ಣ, ಇದು ನಮ್ಮ ಸಮಸ್ಯೆ ಅಲ್ಲ, ನೀನು ಹುಷಾರಾಗಿರು ಅಂತ ಹೇಳುತ್ತೆ. ಮತ್ತೆ ಮೇಕೆ ಹೇಳುತ್ತೆ, ಇದು ನನ್ನ ಸಮಸ್ಯೆ ಅಲ್ಲ, ನೀನು ಸ್ವಲ್ಪ ಹುಷಾರಾಗಿರು, ನಿನ್ಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ಅಂತ ಮೇಕೆನು ಹೇಳಿ ಸುಮ್ನಾಗುತ್ತೆ. ಇನ್ನು ಹಸು ಹೇಳುತ್ತೆ, ಇದು ನಮ್ಮ ಸಮಸ್ಯೆ ಅಲ್ಲ, ನೀನು ನಿನ್ನ ಸಮಸ್ಯೆಯನ್ನ ನೋಡಿಕೋ ಅಂತ ಹೇಳುತ್ತೆ. ಈಗ ಇಲಿ ಮತ್ತೆ ಮನೆಗೆ ಹಿಂದಿರುಗುತ್ತೆ. ರಾತ್ರಿ ಆಗುತ್ತೆ. ಆ ಬೋನಿನಿಂದ ಒಂದಿಷ್ಟು ಕಟ್ ಕಟ್ ಅನ್ನೋ ಶಬ್ದ ಶುರು ಆಗುತ್ತೆ. ಇದನ್ನ ಕೇಳಿಸ್ಕೊಂಡಂತ ರೈತನ ಹೆಂಡತಿ ಬಂದು ಆ ಪೆಟ್ಟಿಗೆಯನ್ನ ತಗೊಳ್ಳೋದಿಕ್ಕೆ ಅಂತ ಕೈ ಹಾಕ್ತಾಳೆ. ಕತ್ತಲೆಯಲ್ಲಿ ಅವಳಿಗೆ ಗೊತ್ತಾಗೋದೇ ಇಲ್ಲ, ಆ ಪೆಟ್ಟಿಗೆಯಲ್ಲಿ ಬಿದ್ದಿದ್ದು ಇಲಿಯಲ್ಲ, ಒಂದು ಹಾವು. ಆ ಹಾವು ಈಕೆಯ ಕೈಯನ್ನ ಕಡಿದ್ಬಿಡುತ್ತೆ. ಇದರಿಂದ ಆಕೆಗೆ ನಂಜತ್ತಿ ಹುಷಾರ್ ತಪ್ತಾಳೆ. ಮರುದಿನ ಈ ರೈತ ತನ್ನ ಹೆಂಡತಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂತ ಹೇಳಿ ಮೊದಲಿಗೆ ಕೋಳಿಯನ್ನ ಕತ್ತರಿಸಿ ಆಕೆಗೆ ಬೇಕಾದಂತ ಆಹಾರನೆಲ್ಲ ಮಾಡಿಕೊಡ್ತಾನೆ. ಆದ್ರೂ ಆಕೆ ಹುಷಾರಾಗಿರೋದಿಲ್ಲ. ನಂತರ ಪ್ರತಿ ಸ್ನೇಹಿತರು ಸಂಬಂಧಿಕರು ಬರ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರಿಗೂ ಒಳ್ಳೆ ಊಟ ಹಾಕ್ಬೇಕಲ್ಲ, ಅಲ್ಲೇ ಇದ್ದಂತ ಮೇಕೆಯನ್ನು ಕಡಿತಾನೆ, ಅವರಿಗೆಲ್ಲ ಊಟನ ಬಡಿಸ್ತಾನೆ. ಆದರೂ ಕೂಡ ಆಕೆ ಹುಷಾರಾಗದೆ ಆಕೆ ವಿಧಿವಶ ಆಗ್ತಾಳೆ. ಈಗ ಮನಸೋತಂತ ಆ ರೈತ ನನ್ನ ಒಬ್ಬನಿಂದ ಈ ಹಸುವನ್ನ ಸಾಕಕ್ಕಾಗೋದಿಲ್ಲ ಅಂತ ಹೇಳಿ ಆ ಹಸುವನ್ನು ಕೂಡ ಮಾರ್ಬಿಡ್ತಾನೆ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ? ಸಮಸ್ಯೆ ಅಂತ ಎಲ್ಲರೂ ಹೇಳಿದ್ದು ಇಲಿಯದು. ಕೋಳಿ ಹೇಳುತ್ತೆ ನಂದಲ್ಲ, ಮೇಕೆನೂ ಹೇಳುತ್ತೆ ನಂದಲ್ಲ, ಹಾಗೆ ಹಸುನು ಹೇಳುತ್ತೆ ನನ್ ಸಮಸ್ಯೆ ಅಲ್ಲ ನಿಂದು ಅಂತ. ಆದರೆ ಸಮಸ್ಯೆಗೆ ಒಳಗಾಗಿದ್ದು ಮಾತ್ರ ಈ ಮೂರು ಪ್ರಾಣಿಗಳು. ಹೀಗೆ ಸ್ನೇಹಿತರೆ, ಜೀವನದಲ್ಲಿ ಯಾರ್ದೋ ಒಬ್ರು ಸಮಸ್ಯೆ ನಮ್ ಸಮಸ್ಯೆ ಅಲ್ಲ ಅಂತ ನಾವ್ ಅನ್ಕೊಳ್ಳೋ ಹಾಗೆ ಇಲ್ಲ. ಯಾಕೆ ಅಂದ್ರೆ ನಾವೆಲ್ಲರೂ ಒಂದೇ ಸರಪಳಿಯ ಕೊಂಡಿಗಳು. ಹಾಗಾಗಿ ಮತ್ತೊಬ್ಬರು ತಮ್ಮ ಸಮಸ್ಯೆನ ನಮ್ಮ ಹತ್ರ ಹೇಳ್ಕೊಂಡಾಗ ದಯವಿಟ್ಟು ಮಾನವೀಯತೆಯಿಂದ ಏನಾದ್ರೂ ಸಹಾಯ ಮಾಡಕ್ಕಾಗುತ್ತಾ ಅಂತ ನೋಡಿ. ಯಾಕೆ ಅಂದ್ರೆ ಇವತ್ತು ಅವ್ರಿಗಾಗಿದ್ದ ಕಷ್ಟ ನಾಳೆ ನಮಗೂ ಆಗ್ಬೋದು. ನಾವು ಒಬ್ಬರ ಕಷ್ಟಕ್ಕೆ ಆದ್ರೆ ಮಾತ್ರ ನಾಳೆ ದಿನ ನಮ್ಮ ಕಷ್ಟಕ್ಕೂ ಒಬ್ರು ಸಹಾಯ ಮಾಡ್ಲಿಕ್ಕೆ ಬರ್ತಾರೆ. ಮಾನವೀಯತೆಯೇ ಮನುಷ್ಯತ್ವದ ಗುಣ. ಹಾಗಾಗಿ ಮುಂದಿನ ದಿನದಲ್ಲಿ ಯಾರೇ ನಿಮ್ ಬಳಿ ಸಹಾಯ ಕೇಳ್ಕೊಂಡ್ ಬಂದ್ರೆ ಇದು ನಂದಲ್ಲ, ನನ್ಗೇನಾಗ್ಬೇಕು ಅಂತ ಹೇಳಿ ಕೈ ತೊಳ್ಕೊಬೇಡಿ.
ಆದಷ್ಟು ಅದಕ್ಕೇನ್ ಪರಿಹಾರ ಕಂಡ್ಕೋಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂದೇ ನಿಮ್ಮ ಪ್ರೀತಿಯ Divya Huilgol.